ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, karnataka ಸರ್ಕಾರ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಸ್ಪಷ್ಟವಾಗಿರ್ತಕ್ಕಂಥ ನಿಲುವುಗಳನ್ನ ನೀವೆಲ್ಲೂ ಏನಪ್ಪಾ ಅಂತ ನೋಡ್ತಾ ಇಲ್ಲ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ಕಳೆದ 4-5 ದಿನಗಳ ಹಿಂದೆ ಮುಖ್ಯಮಂತ್ರಿಗಳು ಮತ್ತೆ ಸಚಿವರು ಸೇರಿ ಏನಪ್ಪಾ ಅಂದ್ರೆ 5,000 ಹುದ್ದೆಗಳಿಗೆ ಫೈನಾನ್ಷಿಯಲ್ ಅಪ್ರೂವಲ್ ಅನ್ನ ಏನಪ್ಪಾ ಅಂದ್ರೆ ತೆಗೆದುಕೊಂಡಿದ್ದಾರೆ. ಈ ಮಾಹಿತಿಯನ್ನ ನಾವು ನಮ್ಮ ಒಂದು ಯೂಟ್ಯೂಬ್ ಚಾನೆಲ್ ಅಲ್ಲೋ ಅಥವಾ ಬೇರೆ ಬೇರೆ ಕಡೆ ಏನಪ್ಪಾ ಅಂದ್ರೆ ಶೇರ್ ಮಾಡಿದ್ದೀವಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಗ್ರೂಪ್ಗಳಲ್ಲಿ ಉದ್ದೇಶಪೂರ್ವಕವಾಗಿ ನಾವು ಹೇಳ್ತಕ್ಕಂಥ ಮಾಹಿತಿಯನ್ನ ಒಂದಿಷ್ಟು ಜನ ಅಭ್ಯರ್ಥಿಗಳು ಅದನ್ನ ನಂಬ್ತಾ ಇಲ್ಲ. ಹೇಳುವಂಥದ್ದು ಏನೋ ನಮ್ಗೆ ಅಥೆಂಟಿಕ್ ಆಗಿ ಅನಿಸ್ತಾ ಇಲ್ಲ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನ ನಿಮ್ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ಈಗ ಕಲ್ಯಾಣ karnataka ಭಾಗದಲ್ಲಿ ಏನು 5,000 ಹುದ್ದೆಗಳು, ಚಿಲ್ಲರೆ ಹುದ್ದೆಗಳಿದಾವಲ್ಲ, 5,267. ಅದು ಅಪ್ರೂವಲ್ ಆಗಿದೆ ನಿಮ್ಗೆ, ಇದು ಜಿಯೋದಲ್ಲಿ ಬಂದಿದೆ. ಮತ್ತೆ ನಾನ್ ಕಲ್ಯಾಣ karnataka ದಲ್ಲಿ ನೇಮಕಾತಿ ಆಗತ್ತಾ ಅಥವಾ ಇಲ್ಲ ಅನ್ನುವಂಥ ಒಂದು ವಿಚಾರ ತುಂಬಾ ಜನರಿಗೆ ಏನಪ್ಪಾ ಅಂದ್ರೆ ಗೊಂದಲ ಇದೆ. ಯಾಕೆ ಗೊಂದಲ ಇದೆ ಅಂದ್ರೆ, ಸರ್ಕಾರ ಇನ್ನೂ ಅಧಿಕೃತವಾಗಿ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದ್ದನ್ನ ಅದು ಹೊರಗಡೆ ಏನಪ್ಪಾ ಅಂದ್ರೆ ಕಳಿಸಿಲ್ಲ, ಜಿಯೋಕ್ಕೆ ಬಂದಿಲ್ಲ. ಆದ್ರೆ ನಾವು ಈ ಮಾಹಿತಿಯನ್ನ ಹೇಗೆ ಹೇಳಿದೀವಿ ಅಂತೇಳಿ ನೀವೆಲ್ಲ ಕೇಳ್ಬೋದು ನಮ್ನ. ನಾವು ಮೊನ್ನೆ ಇವರೇನೋ ಅಧಿಕಾರಿಗಳಿದಾರಲ್ಲ, IAS ಆಗಿರ್ತಕ್ಕಂಥ ರಶ್ಮಿ ಮೇಡಮ್ ಇದಾರಲ್ಲ ಸೆಕ್ರೆಟರಿ, ಅವ್ರನ್ನ ಕೇಳಿದಾಗ ನಾವು ಕಲ್ಯಾಣ karnataka, ನಾನ್ ಕಲ್ಯಾಣ karnataka ಎರಡನ್ನ ಒಟ್ಟಿಗೆ ಸೇರಿಸಿ ಕಾಲ್ಫರ್ ಮಾಡುವಂತ ಉದ್ದೇಶವನ್ನ ಇಟ್ಕೊಂಡಿದ್ದೀವಿ. 5,000ಕ್ಕೆ ಏನಪ್ಪಾ ಅಂದ್ರೆ ಅಪ್ರೂವಲ್ ಕಳಿಸಿದೀವಿ. ಆಲ್ಮೋಸ್ಟ್ ಏನಪ್ಪಾ ಅಂದ್ರೆ ಅದು ನಮ್ದು ಅಪ್ರೂವಲ್ ಆಗಿ ಬಂದಿದೆ ಅಂತೇಳಿ ಆವಾಗಲೇ ಹೇಳಿದ್ದಾರೆ. ಓಕೆ, ಇದು ಇಲಾಖೆಯಿಂದ ನಾವೇನಪ್ಪಾ ಅಂದ್ರೆ ಅಧಿಕಾರಿಗಳಿಂದ ತಂದಿರತಕ್ಕಂತ ಮಾಹಿತಿ. ಮತ್ತೆ ನೀವ್ ಯಾರಾದ್ರೂ ಹೋಗಿ ಕೇಳ್ಬೋದು ಮೇಡಮ್ ಅವ್ರನ್ನ ಮುಕ್ತವಾಗಿ. ನೀವು ಕಲ್ಯಾಣ karnataka ಅನ್ನ ಹೊರತುಪಡಿಸಿ ನಾನು ಕಲ್ಯಾಣ karnataka ಭಾಗದಲ್ಲಿ ನೀವು ನೇಮಕಾತಿಯನ್ನ ಮಾಡ್ತಾ ಇದ್ರಲ್ಲ, ಫೈನಾನ್ಷಿಯಲ್ ಅಪ್ರೂವಲ್ ಸಿಕ್ಕಿದಿನ ಅಥವಾ ಇಲ್ಲ ಅನ್ನೋದನ್ನ ಮೇಡಮ್ ಅವ್ರ ಹತ್ರ ಹೋಗಿ ಕೇಳಿದ್ರೆ ನಿಮಗೆ 100% ಅರ್ಥ ಆಗತ್ತೆ. ಅದು ಬಿಟ್ಟು ಇನ್ನೊಂದು ವರ್ಗ ಸ್ಟಾರ್ಟ್ ಆಗಿದೆ, ಅಲ್ಲೆಲ್ಲೋ ಯಾರಿಗೋ ಕಾಲ್ ಮಾಡುದು, ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅವ್ರು ಕಾಲ್ ಮಾಡಿದ್ರೆ ಪಿಕ್ ಮಾಡಲ್ಲ. ಮತ್ತೆ 100% ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಇರ್ತಕ್ಕಂಥ ಅಧಿಕಾರಿಗಳು ನಿಮ್ಗೆ ಯಾವುದೇ ಕಾರಣಕ್ಕೂ ಮಾಹಿತಿಯನ್ನು ಹೇಳ್ಕೊಡೋದಿಲ್ಲ, ಕೊಡೋದೇ ಇಲ್ಲ, ಸಾಧ್ಯನೇ ಇಲ್ಲ ಅದು. ಅದಾದ್ಮೇಲೆ ಯಾರೋ ಅಂಡರ್ ಸೆಕ್ರೆಟರಿಗೆ ವಿದ್ಯಾ ಮೇಡಮ್ ಅವ್ರಿಗೆ ಕಾಲ್ ಮಾಡಿದ್ರಿ, ವಿದ್ಯಾ ಮೇಡಮ್ ಅವ್ರಿಗೆ ಏನಪ್ಪಾ ಅಂದ್ರೆ ಈ ಒಂದು ಸೆಕ್ಷನ್ ಬರೋದೇ ಇಲ್ಲ ಅವ್ರಿಗೆ. ಅವರು ನೇರವಾಗಿ ಹೇಳಿದ್ರು ಇವತ್ತು ನನಗೆ ಫೋನ್ ಮಾಡಿ, ಇಲ್ಲ ನಮ್ಮ ಹತ್ರ ಬರೋದಿಲ್ಲ, ಯಾರೋ ಒಬ್ರು ಕಾಲ್ ಮಾಡಿದ್ರು ಮೇಡಮ್ ಅವ್ರನ್ನ ಹತ್ರ ಕೇಳ್ರಿ ಅಂತ ಹೇಳಿದೀವಿ ಅಂತಂದ್ರು. ಅದಾದ್ಮೇಲೆ ಈಗ ಅವರು ನಮ್ಗೆ ಗೊತ್ತಿಲ್ಲ ಅಂತನೋ ಅಥವಾ ಯಾವ್ದು ಬಂದಿಲ್ಲ ಅಂತ ಹೇಳ್ಬೇಕಾಗತ್ತೆ, ಗೊತ್ತಿಲ್ಲ ಅಂತ ಹೇಳ್ಬೇಕಾಗತ್ತೆ ನಾವು ತಂದ್ರು. ಅದಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ, ಅದಕ್ಕೆ ನಾನು ಏನ್ ಹೇಳ್ತಾ ಇರೋದು ಅಂತಂದ್ರೆ, ನೀವು ಯಾರ ಮಾಹಿತಿನೂ ನೀವು ಏನಪ್ಪಾ ಅಂದ್ರೆ ಕೇಳ್ಬೇಕು ಅಂತಂದ್ರೆ ಸೆಕ್ರೆಟರಿ ಅವ್ರನ್ನ ಕೇಳ್ಬೇಕು.
ಏನು ಪ್ರಿನ್ಸಿಪಲ್ ಸೆಕ್ರೆಟರಿ ಇದಾರಲ್ಲ CP, ಅಲ್ಲಿ ಕೇಳಬೇಕು. ಅಲ್ಲಿ ಏನಪ್ಪಾ ಅಂದ್ರೆ ಪ್ರತಿಯೊಂದು ಏನಪ್ಪಾ ಅಂದ್ರೆ ನಿಮ್ಗೆ ಅಪ್ಡೇಟ್ ಸಿಗತ್ತೆ. C&R ಯಾವಾಗ ಬರುತ್ತೆ, ಮತ್ತೆ ಈಗ ಕಲ್ಯಾಣ ಕರ್ನಾಟಕದ್ದು ನೇಮಕಾತಿದು ಅದು ಎಲ್ಲಿ ಬಂದಿದೆ, ಆಮೇಲೆ ನಾನ್ ಕಲ್ಯಾಣ karnataka ಭಾಗದ್ದು ಅಪ್ರೂವಲ್ ಆಗಿದನಾ ಇಲ್ವಾ, ಪ್ರತಿಯೊಂದು ಏನಪ್ಪಾ ಅಂದ್ರೆ ಪ್ರಿನ್ಸಿಪಲ್ ಸೆಕ್ರೆಟರಿ ಚೇಂಬರ್ ಅಲ್ಲಿ ನಾವು ನೋಡ್ತೀವಿ. ಅದು ಬಿಟ್ಟು ಯಾರಿಗೋ ಫೋನ್ ಮಾಡಿ ಅದು ಯಾವ್ದೋ ಒಂದು ಯಾರೋ ಇದ್ರೆ ಆತರ ಫೋನ್ ಮಾಡೋದು, ಆತರ ಎಲ್ಲೋ ಯಾರೋ ಅದಕ್ಕೆ ಸಂಬಂಧ ಪಡದೇ ಇರ್ತಕ್ಕಂಥವ್ರಿಗೆ ಫೋನ್ ಮಾಡಿದ್ರೆ ಸೊ ಮಾಹಿತಿ ಸಿಗೋದಿಲ್ಲ ನಮಗೆ. ಸೊ ಆತರ ಮಾಡಬೇಡಿ. ಯಾಕಂದ್ರೆ ನಾವು ಕೊಡ್ತಕ್ಕಂಥ ಮಾಹಿತಿ ಅಲ್ಲಿ ಡಿಪಾರ್ಟ್ಮೆಂಟ್ ಹೋಗಿ ತಂದು ಕೊಡೋದು. ಸೊ ಅದು ಒಂದಿಷ್ಟು ಜನರಿಗೆ ಆಗಿ ಬರ್ತಾ ಇಲ್ಲ, ಅದನ್ನ ನಾವು ಏನು ಮಾಡಕ್ಕಾಗಲ್ಲ. 100ಕ್ಕೆ 99 ಜನರಿಗೆ, 99% ಜನರಿಗೆ ಅದು ಅದರಿಂದ ಯೂಸ್ ಆಗ್ತಾ ಇದೆ. ಹೌದಾ? ಏನ್ ನಡೀತಾ ಇದೆ, ಯಾವಾಗ ಕನ್ಫರ್ಮ್ ಆಗ್ತಿದೆ ಅನ್ನೋದನ್ನ ಪ್ರತಿ ನಾವೇನ್ ಪತ್ರ ಹೇಳ್ತಾನೆ ಇದೀವಿ. ಹೌದಾ? ಸೊ ಇದನ್ನ ಎಲ್ರೂ ಅರ್ಥ ಮಾಡ್ಕೋಬೇಕು. ನಮ್ದೇನ್ ಅಲ್ಲಿ ಏನ್ ದೊಡ್ಡ ಏನ್ ನಾವೇನ್ ಮನಿ ಕಟ್ತಾ ಇಲ್ಲ ಅಥವಾ ಏನೋ ತಗೋತಾ ಇಲ್ಲ. ಸೊ ಇದ್ರದ್ದು ಮಾಹಿತಿಯನ್ನ ಹೇಳ್ತಾ ಇದ್ದೀವಿ. ಅದನ್ನ ಬೇಕಂದ್ರೆ ಕೇಳ್ಬೇಕು, ಬೇಡ ಅಂದ್ರೆ ಬಿಟ್ಟು ಬಿಡ್ಬೇಕಪ್ಪ. ಅದು ಬಿಟ್ಟು ಅಲ್ಲಿ ಯಾವ್ದೋ ಒಂದು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಅದ್ರಾಗ ಏನ್ ಪಾತ್ರ ಪ್ರತಿದಿನ ಚರ್ಚೆನೆ. ಅದು ಯಾವ್ದೋ ಒಬ್ಬ ಆಡಿಯೋ ಕಾಲ್ ಮಾಡಿ ಹಾಕ್ತಾನೆ, ಅಲ್ಲಿ ಚರ್ಚೆನೆ. ಬಟ್ ಇದು ಬಹಳ ಬೇಸರದ ಸಂಗತಿ ಸ್ನೇಹಿತರೆ. ನಾನ್ ಕಲ್ಯಾಣ karnataka ಭಾಗಕ್ಕೆ ಕಾಲ್ಫರ್ಮ್ ಆಗ್ಲಿಕ್ಕೆ ಎಲ್ಲ ಸಿದ್ಧತೆಗಳು ಆಗ್ತಾ ಇದೆ ಅಧಿಕೃತವಾಗಿ. ಸೊ ನಿಮಗೆ ಹೊರಗೆ ಬರುತ್ತೆ, ಅದನ್ನು ಸಹ ನಿಮ್ಗೆ ಹೇಳ್ತಾ ಇದ್ದೀನಿ. ಶಾರ್ಟ್ಲಿ ಏನಪ್ಪಾ ಅಂದ್ರೆ ಅಧಿಕೃತವಾಗಿ ಫೈನಾನ್ಷಿಯಲ್ ಅಪ್ರೂವಲ್ ಆಗಿದ್ದು ಈಗ ಮಿನಿಸ್ಟರ್ ಹೇಳ್ತಾನೆ ಇದಾರಲ್ಲ, ಮಿನಿಸ್ಟರ್ ಹೇಳ್ತಾ ಇದಾರೆ ಅಂದ್ರೆ ಅದನ್ನ ಮಿನಿಸ್ಟರ್ ಮೇಲೆ ನಾವು ಏನ್ ನಂಬಿಕೆ ಇಲ್ಲ ಅಂತಂದ್ರು ಅಧಿಕಾರಿಗಳನ್ನ ಕೇಳಿದ್ದೀವಿ. ಈಗ ದೈಹಿಕ ಶಿಕ್ಷಕರ ನೇಮಕಾತಿ ಬಹಳ ತುಂಬಾ ಜನ ಕೇಳ್ತಾ ಇದಾರೆ ನಮ್ಗೆ, ದೈಹಿಕ ಶಿಕ್ಷಕರ ನೇಮಕಾತಿ ಆಗ್ತದೆ ಇಲ್ಲ ಅಂತ ಹೇಳಿ. 100% ದೈಹಿಕ ಶಿಕ್ಷಕರ ನೇಮಕಾತಿ ಆಗತ್ತೆ ಈ ಬಾರಿ. ಅದು ಜಾಸ್ತಿ ಏನಪ್ಪಾ ಅಂದ್ರೆ ಒಂದು ಬಿಗ್ ಒಂದು ಸ್ಕೋರ್ ಒಂದು ಜಾಸ್ತಿ. ಈಗ 703 CP Ed, 224 BP Ed ನಾನ್ ಕಲ್ಯಾಣ karnataka ಭಾಗದಲ್ಲಿ ಆಗ್ತಾ ಇದೆ ಈ ಮಾಹಿತಿಗಳು. ಆಮೇಲೆ ಈಗ ಈ 5,000ದಲ್ಲಿ ಯಾವ್ದು ಡಿವೈಡೇಷನ್ ಆಗಿದೆ ಅನ್ನೋದು ಅದನ್ನು ಹೇಳ್ತಾ ಇದ್ದೀನಿ ನಿಮಗೆ. ನೋಡೋಣ, ಯಾರಾದ್ರೂ ಒಬ್ಬರಾದ್ರೂ ಹಿಂಗ ಕೇಳ್ಕೊಂಡ್ ಬಂದ್ ಮಾಹಿತಿ ಹೇಳ್ರಿ ನೋಡೋಣ. ಸೊ ಅಲ್ಲಿ ಮಾಹಿತಿ ಏನಿರುತ್ತೆ, ಯಾರ ಹತ್ರ ಇರುತ್ತೆ, ಯಾರನ್ನ ಕೇಳ್ಬೇಕು ಅನ್ನೋದನ್ನ ಸೊ ನಾವು ಬಹಳ ಕಷ್ಟಪಟ್ಟು ಏನಪ್ಪಾ ಅಂದ್ರೆ ಮಾಹಿತಿನ ತರ್ತೀವಿ. ಈಗ ಯಾರಿಗೂ ಅಲ್ಲಿ ಡಿವೈಡೇಷನ್ ಮಾಡಿ ಇಷ್ಟು ಅದನ್ನ ಹೇಳಕ್ ಬಿಡೋದಿಲ್ಲ, ಸರ್ಕಾರಿ ಅಧಿಕಾರಿಗಳು ಅದನ್ನ ಹೇಳೋದಿಲ್ಲ. ಬಟ್ ಅವರಿಗೆ ನಾವ್ ಏನಪ್ಪಾ ಅಂದ್ರೆ ರಿಕ್ವೆಸ್ಟ್ ಮಾಡ್ಕೊಂಡು ಓದುಗರ ದೃಷ್ಟಿನ ಇಟ್ಕೊಂಡು ಈ ಹುದ್ದೆಗಳು ಕಾಲ್ಫರ್ಮ್ ಇದೆ, ಈ ಹುದ್ದೆ ನಾಳೆ ಒಂದೇ ಸಾರಿ ಈಗ GPT ಹುದ್ದೆಗಳು ಕಡಿಮೆ ಇದಾವ ಅಂತ ಹೇಳಿದೇನಿ. ನಾಳೆ ಒಂದೇ ಸಾರಿ ಏನಪ್ಪಾ ಅಂದ್ರೆ ಈಗ ಹೆಂಗ್ ಕಲ್ಯಾಣ karnataka ಒಂದು ಸಡನ್ ಆಗಿ 78 ಅಂತೇಳಿ ಬಂತಲ್ಲ, ಹಂಗ್ ಬಂತ್ರ ಏನ್ ಮಾಡ್ತೀರಿ? ಈಗ GPT ಹುದ್ದೆಗಳು ಕಡಿಮೆ ಇದಾವ ಅಂದ್ರೆ ಹೆಚ್ಚಿಗೆ ಮಾಡ್ಕೊಳಕ್ ಪ್ರಯತ್ನ ನಾವು ಏನಪ್ಪಾ ಅಂದ್ರೆ ಮಾಡ್ಬೇಕಲ್ಲ. ಓಕೆ, ಇದು ಎಲ್ರು ಏನಪ್ಪಾ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಹೇಳ್ತಾ ಇದೀವಿ ಅಂತಂದ್ರೆ ಅದ ಕಡಿಮೆ ಇದಾವ ಅಂತಂದ್ರೆ ನನ್ನನ್ನ ಬ್ಲೇಮ್ ಮಾಡ್ರೆ ನಾನೇನ್ ಮಾಡ್ಬೇಕು? ಅಲ್ಲಿ GPT ಹುದ್ದೆಗಳು ಕಡಿಮೆ ಇದಾವ ಅಂತೇಳಿ ನಾ ಹೇಳಿದ್ರೆ ನನ್ನನ್ನೊಬ್ರು ಬ್ಲೇಮ್ ಮಾಡ್ತಾ ಇದ್ರಿ. ಅದಕ್ಕೆ ನಾನೇನ್ ಮಾಡಕ್ಕಾಗಲ್ಲ. ಸೊ ಮಾಹಿತಿ ಏನಿದೆ ಅದನ್ನ ಹೇಳುವಂತ ಪ್ರಯತ್ನ ಮಾಡ್ತೀವಿ. ಸೊ ಕೇಳ್ಬೇಕಂದ್ರೆ ಕೇಳ್ಬೇಕು, ನಿಮಗೆ ಇಷ್ಟ ಇಲ್ಲ ಅಂದ್ರೆ ಬಿಟ್ಟು ಬಿಡ್ಬೇಕು. ಓಕೆ ಸ್ನೇಹಿತರೆ, ಸೊ ಇಲ್ಲಿ ಇವತ್ತಿನ ಒಂದು ವಿಡಿಯೋದಲ್ಲಿ karnataka ರಾಜ್ಯದಲ್ಲಿ ಏನು ಶಿಕ್ಷಕರ ಕೊರತೆ ಇದೆಯಲ್ಲ, ಶಿಕ್ಷಕರ ಕೊರತೆ ಆಗಿರ್ಬೋದು, C&R ವಿಚಾರ ಆಗಿರ್ಬೋದು, ಈ ಶಾಲೆಗಳನ್ನು ಮುಚ್ಚುವಂತದ್ದಾಗಿರ್ಬೋದು, ಬಹಳ ವ್ಯವಸ್ಥಿತವಾಗಿರ್ತಕ್ಕಂಥ ಹುನ್ನಾರ ನಡೀತಾ ಇದೆ. ಸೊ ಅಪ್ಕಮಿಂಗ್ ಈಗ ಬೆಳಗಾವಿ ಅಧಿವೇಶನ ಬರ್ತಾ ಇದೆ. ಸೊ ಒಂದಿಷ್ಟು MLCಗಳಿಗೆ, MLAಗಳಿಗೆ, ಅಪೋಸಿಷನ್ ಪಾರ್ಟಿಗಳಿಗೆ ಮತ್ತೆ ನಾವು ಏನಪ್ಪಾ ಅಂದ್ರೆ ಅಧಿವೇಶನದಲ್ಲಿ ಪ್ರಶ್ನೆಗಳನ್ನ ಕೇಳಬೇಕು. ಇದಕ್ಕೆ ಹಿನ್ನೆಲೆಯಲ್ಲಿ ಏನಪ್ಪಾ ಅಂದ್ರೆ ಯಾವಾಗ ಅಪೋಸಿಷನ್ ಪಾರ್ಟಿದವ್ರು ಪ್ರಶ್ನೆಗಳನ್ನ ಕೇಳ್ತಾರ ಅವಾಗ ಏನಪ್ಪಾ ಅಂದ್ರೆ ಆಡಳಿತ ಪಕ್ಷ ಅಲರ್ಟ್ ಆಗ್ಬಹುದು, ನಮ್ಮ ಎಲ್ಲಾ ಒಂದು ಅಭ್ಯರ್ಥಿಗಳಿಗೆ ಹೆಲ್ಪ್ ಆಗ್ಬಹುದು ಅನ್ನೋ ಕಾರಣಕ್ಕಾಗಿ ಒಂದಿಷ್ಟು ಪ್ರಶ್ನೆಗಳು ಇವತ್ತೆಲ್ಲ ಕಾಂಟ್ಯಾಕ್ಟ್ ಮಾಡಿ, ಒಂದಿಷ್ಟು MLCಗಳನ್ನ ಕಾಂಟ್ಯಾಕ್ಟ್ ಮಾಡಿ ಸ್ವಲ್ಪ ಪ್ರಶ್ನೆಗಳನ್ನ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೊಟ್ಟಿದ್ದೀನಿ. ಸೊ ಇಲ್ಲಿ ಹೈದರಾಬಾದ್ karnataka ದ MLCಗಳಾಗಿರ್ತಕ್ಕಂಥ ಮಾನ್ಯಶ್ರೀ ಶಶಿಲ್ ನಮೋಸಿ ಸರ್ ಅವರಿಗೆ ಇವತ್ತೊಂದಿಷ್ಟು ಪ್ರಶ್ನೆಗಳನ್ನ ನಾವು ಕೊಟ್ಟಿದ್ದೀನಿ. ಅವ್ರು ಏನ್ ಪಾತ್ರ ಈ ಪ್ರಶ್ನೆಗಳನ್ನ ನಾನು ಸೆಷನ್ ಅಲ್ಲಿ ಕೇಳ್ತೀನಿ ಅಂತ ಹೇಳಿದ್ದಾರೆ. ಸೊ ಶಿಕ್ಷಕರ ನೇಮಕಾತಿಯಲ್ಲಿ ಏನ್ ಪಾತ್ರ ಬ್ಯಾಕಪ್ ಸ್ಕೋರ್, ಹಿನ್ನೆಲೆ ಅಂಕಗಳು ಏನಿದಾವಲ್ಲ ಇವೆಲ್ಲ ಅವೈಜ್ಞಾನಿಕವಾಗಿರ್ತಕ್ಕಂಥ ಹಿನ್ನೆಲೆಯಿಂದ ಕೂಡಿರ್ತಕ್ಕಂಥದ್ದು. ಹಾಗಾಗಿ ಅವೈಜ್ಞಾನಿಕವಾಗಿರ್ತಕ್ಕಂಥ ಒಂದು ಪದ್ಧತಿಗಳನ್ನ, ಹಿನ್ನೆಲೆ ಅಂಕಗಳನ್ನ ಕೈಬಿಟ್ಟು CET ಮತ್ತೆ TET ಮೇಲೆ ಸೊ ನೇಮಕಾತಿ ಆಗಬೇಕು ಅಂತೇಳಿ ಈ ಒಂದು ಪ್ರಶ್ನೆಯನ್ನ ಕೇಳಂತ ಹೇಳಿದ್ದೇನೆ. ಆಲ್ಮೋಸ್ಟ್ ಇದು 10% ಬ್ಯಾಕಪ್ ಇರುತ್ತೆ, 90% CET ಇರುತ್ತೆ, ಹೌದಾ? ಸೊ ಇದು ಫೈನಲ್ ಆಗಿದೆ. ಆದ್ರೂ ಸಹಿತ ಈ ಪ್ರಶ್ನೆ ಸೆಷನ್ ಅಲ್ಲಿ ಕೇಳ್ರಿ ಅಂತ ಹೇಳಿದೀನಿ, ಕೈ ಬಿಡಬೇಕು ಈ ಪದ್ಧತಿ ಅಂತ ಹೇಳಿದೀನಿ. ನೆಕ್ಸ್ಟ್ ಎರಡನೇ ಪ್ರಶ್ನೆ, 80,000ಕ್ಕಿಂತ ಅಧಿಕ ಹುದ್ದೆಗಳು ಏನಾಗಿದಾವ, ಖಾಲಿ ಇದಾವ. ಸೊ ತುರ್ತಾಗಿ ಅಟ್ಲೀಸ್ಟ್ ಕನಿಷ್ಠ ಹುದ್ದೆಗಳನ್ನಾದ್ರೂ ಏನ್ ಪಾತ್ರ ಫಿಲ್ಅಪ್ ಮಾಡಬೇಕು. ಕೇವಲ ಇಲ್ಲಿ 12,000 ಅಂತೇಳಿ 2 ವರ್ಷದಿಂದ ಪುಣ್ಯಾತ್ಮ ಹೇಳ್ತಾನೆ ಇದ್ದಾನೆ. ಸೊ ನಾವೆಲ್ಲ ಕೇಳ್ತಾನೆ ಇದೀವಿ, ಬಹಳಷ್ಟು ಏನಪ್ಪಾ ಅಂದ್ರೆ ಬೇಜಾರಲ್ಲಿದ್ದೀವಿ, ನಿಮ್ಗೆಲ್ಲ ಗೊತ್ತಿರಬೇಕು. ಸೊ ಇಲ್ಲೊಂದಿಷ್ಟು ಪೋಸ್ಟ್ಗಳನ್ನ ಜಾಸ್ತಿ ಮಾಡಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಸೆಷನ್ ಅಲ್ಲಿ ಮಾತಾಡಬೇಕು ಅಂತ ಹೇಳಿದೀನಿ. ಇನ್ನ ಇದು ಹೊಸದಾಗಿ ಏನಪ್ಪಾ ಅಂದ್ರೆ KPSC ಶಾಲೆಗಳನ್ನ ತಂದಿದ್ದಾರೆ, karnataka ಪಬ್ಲಿಕ್ ಸ್ಕೂಲ್. ಆಮೇಲೆ ಮ್ಯಾಗ್ನೆಟ್ ಅಂತೇಳಿ ಹೆಸರಿಟ್ಟಿದ್ದಾರೆ, ಮ್ಯಾಗ್ನೆಟ್ ಶಾಲೆಗಳು. ಏನ್ ಮ್ಯಾಗ್ನೆಟ್ ಶಾಲೆ ಇರುವಂತ ಶಾಲೆಗಳನ್ನ ಏನಪ್ಪಾ ಅಂದ್ರೆ ಇವರು ಸಶಕ್ತ ಮಾಡ್ತಾ ಇಲ್ಲ, ಶಾಲೆಗೆ ಶಿಕ್ಷಕರನ್ನು ಕೊಡ್ತಾ ಇಲ್ಲ. ಇವ್ರು ಏನೇ ಸರ್ಕಸ್ ಮಾಡಿದ್ರು ಸೊ ಅಲ್ಲಿ ಉತ್ತಮ ರಿಸಲ್ಟ್ ನ ಫಲಿತಾಂಶವನ್ನ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ ಟೀಚರ್ ಯಾವಾಗ ಬೆಸ್ಟ್ ಟೀಚರ್ನ ಯಾವಾಗ ಯಾವ ಶಾಲೆಗೆ ಕೊಡ್ತಾನಲ್ಲ ಅವಾಗ ಏನಪ್ಪಾ ಅಂದ್ರೆ ನಾವು ಒಂದು ಉತ್ತಮವಾಗಿರ್ತಕ್ಕಂಥ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು. ಸೊ ಇದೊಂದು ಇದ್ರ ಬಗ್ಗೆ ಪ್ರಶ್ನೆಗಳನ್ನ ಕೇಳ್ರಿ ಅಂತ ಹೇಳಿದೀನಿ. ಆಮೇಲೆ GPSTR ನೇಮಕಾತಿಯಲ್ಲಿ kannada, ಹಿಂದಿ ಶಿಕ್ಷಕರ ನೇಮಕಾತಿ ಏನಪ್ಪಾ ಅಂದ್ರೆ ಆದ್ಯತೆ ಕೊಡ್ತಾ ಇಲ್ಲ. kannada ಶಿಕ್ಷಕರು ಭಾಷಾ ಶಿಕ್ಷಕರನ್ನು ತುಂಬ್ತಾನೆ ಇಲ್ಲ. ಆಮೇಲೆ ಹಿಂದಿ ಶಿಕ್ಷಕರನ್ನು ಏನಪ್ಪಾ ಅಂದ್ರೆ ಈಗ ಅತಂತ್ರ ಸ್ಥಿತಿ ಒಳಗ ಇರ್ತಕ್ಕಂಥದ್ದು, ಯಾಕಂದ್ರೆ ಹಿಂದಿಗೆ ಏನಾಗಿದೆ ನಿಮ್ಗೆಲ್ಲ ಗೊತ್ತು. ಆಮೇಲೆ C&R ನಿಯಮ ಐತಲ್ಲ, ಇದನ್ನ ಬಹಳ ತಕ್ಷಣ ಏನಪ್ಪಾ ಅಂದ್ರೆ ಬಿಡುಗಡೆ ಮಾಡಬೇಕು. ಯಾಕಂದ್ರೆ ಇಲ್ಲಿ 50% ಒಂದು ಇಶ್ಯೂ ಇದೆ. PUC ಒಟ್ಟಾರೆ ಅಂಕಗಳು 50% ಆಗಬೇಕು. ಆಮೇಲೆ ದೈಹಿಕ ಶಿಕ್ಷಕರು CPEd ಏನಿದೆಯಲ್ಲ ಅಲ್ಲಿ ಏನಾಗುತ್ತೆ, ಯಾವ ರೀತಿ ರಿಕ್ರೂಟ್ಮೆಂಟ್ ಆಗತ್ತೆ ಅನ್ನೋದು ಇನ್ನೂ ಕ್ಲಾರಿಟಿ ಸಿಗಬೇಕಾಗಿದೆ. ಆಮೇಲೆ ಇನ್ನು ಸಾಕಷ್ಟು ವಿಚಾರಗಳಲ್ಲಿ ನಮ್ಮ ಒಂದು ಬ್ಯಾಕಪ್ ಸ್ಕೋರ್ ಬಗ್ಗೆ ಅದು ಏನಪ್ಪಾ ಅಂದ್ರೆ ಈ CNL ಬರಬೇಕಾಗಿದೆ, ಸುಮಾರು ವಿಚಾರ ಇದೆ. ಇನ್ನು PSTR ನೇಮಕಾತಿಯಲ್ಲಿ ಸಾಮಾನ್ಯ ಶಿಕ್ಷಕರಂತೇಳಿ ತಗೋಬೇಕು. ಯಾಕಂದ್ರೆ ಈ ಹಿಂದೆ ನೇಮಕಾತಿ ಯಾವ ರೀತಿ ಇತ್ತು ರಿಕ್ರೂಟ್ಮೆಂಟ್ ಅದೇ ರೀತಿ ಆಗತ್ತೆ. ಬಟ್ ಇದು ಒಂದು ಕ್ವಶನ್ಸ್ ಇರ್ಲಿ ಅಂತೇಳಿ ಮಾಡಿದ್ದೀವಿ. ಇನ್ನು PSTR ನೇಮಕಾತಿಯಲ್ಲಿ PUC ಒಟ್ಟಾರೆ ಅಂಕಗಳು ಹೇಳಿನಲ್ಲ ನಿಮಗೆ, ಸೊ ಅದು ಪರಿಗಣಿಸಬೇಕು. ಇನ್ನು ಅತಿಥಿ ಶಿಕ್ಷಕರ ನೇಮಕಾತಿಯಲ್ಲಿ ಕಡ್ಡಾಯವಾಗಿ TET compulsory ಆಗ್ಲೇಬೇಕು. ಇದನ್ನ ಏನಪ್ಪಾ ಅಂದ್ರೆ ಮಾಡಿಸೇ ಮಾಡಿಸ್ತೀವಿ. ಇನ್ನು ದೈಹಿಕ ಶಿಕ್ಷಕರ ನೇಮಕಾತಿ ಆಗಿಲ್ಲ ಸುಮಾರು ವರ್ಷಗಳಿಂದ, 19 ವರ್ಷಗಳಿಂದ ದೈಹಿಕ ಶಿಕ್ಷಕರ ನೇಮಕಾತಿ ಆಗಿಲ್ಲ ಪ್ರಾಥಮಿಕ ಶಾಲೆಯಲ್ಲಿ. ಸೊ ಇನ್ನ 2015ರಲ್ಲಿ BPEd ಆಗಿದೆ. ಸೊ ಈ ಬಾರಿ ಕಂಪಲ್ಸರಿ ಏನಪ್ಪಾ ಅಂದ್ರೆ ಇನ್ನೂ ಹುದ್ದೆಗಳು ಜಾಸ್ತಿ ಆಗ್ಬೇಕು ಹೊರತು ಕಡಿಮೆ ಆಗ್ಬಾರ್ದು ಅನ್ನೋ ಕಾರಣಕ್ಕಾಗಿ ಸೆಷನ್ ಅಲ್ಲಿ ಏನಪ್ಪಾ ಅಂದ್ರೆ ಇಷ್ಟೆಲ್ಲಾ ಕ್ವಶನ್ಗಳನ್ನ ಚರ್ಚೆ ಮಾಡ್ರಿ ಅಂತೇಳಿ. ಸೊ ಈಗ ಬರುವಂತ ಎಲ್ಲ ಏನು ಇದರೆಲ್ಲ ಅಪೋಸಿಷನ್ ಪಾರ್ಟಿ ಆಗಿರ್ಬೋದು, ಮತ್ತೆ ಇಲ್ಲೊಂದಿಷ್ಟು MLCಗಳು ಇದಾರೆ. ಸೊ ಬಹಳಷ್ಟು ಶಿಕ್ಷಣದಲ್ಲಿ ಕಾಳಜಿ ವಹಿಸ್ತಕ್ಕಂಥವ್ರು, ಅಂತವರಿಗೆ ಪ್ರಶ್ನೆಗಳನ್ನ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿರ್ತಕ್ಕಂಥ ಅಧಿವೇಶನದಲ್ಲಿ ಕೇಳಬೇಕಾಗಿರ್ತಕ್ಕಂಥ ಪ್ರಶ್ನೆಗಳು ಕೊಟ್ಟಿದ್ದೀವಿ. ಯಾರು ಸರದಿ ಬರುತ್ತೆ ಅವ್ರು ಕೇಳಿ. ಸೊ ಬೆಳಕು ಚೆಲ್ಲಿ ಎಲ್ಲರೂ ಏನಪ್ಪಾ ಅಂದ್ರೆ ಸಪೋರ್ಟ್ ಮಾಡಿ. ಸೊ ಈ ರೀತಿ ಪ್ರಶ್ನೆಗಳು ಕೊಟ್ಟಿದ್ದೀವಿ. ಮತ್ತೆ ಊಹಾಪೋಹಗಳು ಇಲ್ಲೊಂದಿಷ್ಟು ನಮ್ಮ ಬಗ್ಗೆ ಏನಪ್ಪಾ ಅಂದ್ರೆ ಚರ್ಚೆಗಳು ನಡೀತಾ ಇದಾವೆ. ನಾವು ಅವುಗಳ ಬಗ್ಗೆ ಯಾವುದೇ ರೀತಿ ಕಾರಣಕ್ಕೂ ತಲೆ ಕೆಡಿಸ್ಕೋದಿಲ್ಲ. ಬಟ್ ಅವೇ ಏನಪ್ಪಾ ಅಂದ್ರೆ ಸ್ಪ್ರೆಡ್ ಆಗ್ತಾ ಇದೆ. ಅವು ಏನಾಗುತ್ತೆ ಅಂದ್ರೆ ಸುಳ್ಳು ಬಹಳ ವೇಗವಾಗಿ ಪ್ರಚಾರ ಆಗತ್ತೆ. ಸತ್ಯದಕ್ಕಿಂತ ಸುಳ್ಳು ಏನಪ್ಪಾ ಅಂದ್ರೆ ಬಹಳ ವೇಗವಾಗಿ ಪ್ರಚಾರ ಆಗತ್ತೆ. ಅದಕ್ಕೆ ನಾನು ಈ ಮೂಲಕ ಎಲ್ಲ ಒಂದು ಟೀಚರ್ ಆಸ್ಪಿರೆಂಟ್ಗೆ ಹೇಳೋದಿಷ್ಟೇ, ಇಲಾಖೆಯಲ್ಲಿ ಅದು ಏನಿರುತ್ತೆ ಅಂತಂದು ಹೇಳ್ತೀವಿ. ಇಷ್ಟ ಆದ್ರೆ ಏನಪ್ಪಾ ಅಂದ್ರೆ ನೀವು ಲೈಕ್ ಮಾಡ್ಬೇಕು, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡ್ಬೇಕು, ಅಥವಾ ನೀವು ನಮ್ ವಿಡಿಯೋನ ನೋಡಕ್ ಹೋಗ್ಬೇಡಿ. ಯಾಕಂದ್ರೆ ನಮಗೂ ಏನಪ್ಪಾ ಅಂದ್ರೆ ಬಹಳ ಬೇಜಾರಾಗತ್ತೆ. ಎಷ್ಟೊಂದು ಕಷ್ಟಪಟ್ಟು ಮಾಹಿತಿಯನ್ನು ಹೇಳ್ತೀವಿ. 2 ವರ್ಷಗಳ ಕಾಲ ಏನಪ್ಪಾ ಅಂದ್ರೆ ಯಾವುದೇ ನಿರೀಕ್ಷೆ ಇಲ್ಲದೆ ಪ್ರತಿದಿನ ಏನಪ್ಪಾ ಅಂದ್ರೆ ಚಪ್ಪಲಿ ಹರ್ಕೊಂಡಿದೀವಿ ಇಲಾಖೆಗೆ, ಇಲ್ಲೇ ಏನಾಗ್ತಾ ಇದೆ ಅಂತೇಳಿ. ಈಗ ಬ್ಯಾಕಪ್ ಸ್ಕೋರ್ ನಿಮ್ಗೆ ಕಂಪ್ಲೀಟ್ಲಿ ಈಗ ಬ್ಯಾಕಪ್ ಸ್ಕೋರ್ 90-10 ಆದ್ರೆ ಎಷ್ಟೋ ಜನಕ್ಕೆ ಅಭ್ಯರ್ಥಿಗಳಿಗೆ ಜಾಬ್ ಸಿಗತ್ತೆ 100ಕ್ಕೆ 100%. ಮತ್ತೆ ಅದರಿಂದ ಅದ್ರ ಫಲಿತಾಂಶ ಯಾರು ತಗೋತಾರೆ ಹೇಳ್ರಿ? ನಿಮ್ಗೆ ತಾನೇ. ಈಗ GPTದವರಿಗೆ GPT ಹುದ್ದೆಗಳಿಲ್ಲ ಅಂದ್ರೆ PST ದವ್ರು ಬೈತ್ರಿ, PST ಇಲ್ಲ ಅಂದ್ರೆ GPT ದವ್ರು ಬೈತ್ರಿ. ಇದು ಏನಿದೆ ಫ್ಯಾಕ್ಟು ಅದನ್ನ ಹೇಳುವಂತ ಪ್ರಯತ್ನ ನಾವು ಮಾಡ್ತಾ ಇದೀವಿ. ನೀವೇನಾದ್ರು ಸಪೋರ್ಟಿಗೆ ಬಂದ್ರೆ ಆ GPT ಹುದ್ದೆಗಳನ್ನ ಜಾಸ್ತಿ ಮಾಡಿಸ್ಬೋದು. ಈಗ HSTR ಹುದ್ದೆಗಳು 2500 ಪೋಸ್ಟ್ಗಳಿತ್ತು, ಅದೀಗ ಬ್ಲಿಂಕ್ ಆಗ್ತಾ ಇದ್ರು ಎಷ್ಟಂದ್ರೆ 848 ಬ್ಲಿಂಕ್ ಆಗ್ತಾ ಇದೆ ಇಲಾಖೆಯಲ್ಲಿ. ಈಗ ಇನ್ನ ಇಲಾಖೆ ಹೊರಗಡೆನ ಮಾಹಿತಿ ತಂದಿಲ್ಲ, ಆದ್ರೂ ಹೇಳ್ತಾ ಇದೀವಿ ಅಂತಂದ್ರೆ ನೀವು ಇದನ್ನೆಲ್ಲ ಮೆಚ್ಕೋಬೇಕಾಗತ್ತೆ. ಓಕೆ, ಮೆಚ್ಕೋದು ಬಿಡೋದು ನಿಮ್ ವಿಚಾರ. ಸೊ ಇದನ್ನ ಈ ಒಂದು ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ ಗ್ರೂಪ್ ಇದೆ, ವಾಟ್ಸ್ಆಪ್ ಗ್ರೂಪ್ ಇದೆ, ಎಲ್ಲರೂ ಏನಪ್ಪಾ ಹತ್ರ ಜಾಯ್ನ್ ಆಗಿ. Thank you so much. ಏನಾದ್ರು ಮಾಹಿತಿ ಇದ್ರೆ ಸೊ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಓಕೆ.